ಹಾಸ್ಕೊಳ್ಳಿ, ಇವನು ಐದು ಗುಡ್ಡೆ ಮಾಡ್ಕೊಳ್ಳಿ ಅಷ್ಟ ಮಾರಿ ಹತ್ತತ್ತು ರೂಪಾಯಿ ಒಂದು ಗುಡ್ಡೆ. ಅಯ್ಯಯ್ಯೋ.
ಏನು ಮಾಡ್ತಾ ಇದ್ದೀರಾ?
ಸೊಪ್ಪು ಮಾಡ್ತೇವೆ ಆಚೆ.
ಎಲ್ಲಿ ಹೋಗ್ತೀರಾ ಈಗ? ಏನು ಸೊಪ್ಪಿದು?
ಮಸೊಪ್ಪು ಸೊಪ್ಪು.
ಸೊಪ್ಪಿನ ಸೊಪ್ಪಾ? ಶುಂಠಿನಲ್ಲಿ ಬೆಳ್ಕೊಂಡಿದೆ ಕಳೆಯಾಗಿ, ಕಳೆ ಕಿತ್ಕೊಂಡು ಅದನ್ನು ಮಾರಾಟ ಮಾಡಬೇಕು ಅಂತನಾ? ಸಾಂಬಾರು ಚೆನ್ನಾಗಿರುತ್ತೆ ಇದ್ರದ್ದು?
ಚೆನ್ನಾಗಿರುತ್ತೆ.
ಹಾಂ, ತಿಂದಿದ್ದೀಯ ನೀನು?
ಹ್ಞೂ
ಇದು ಮಸೊಪ್ಪಾ?
ಹ್ಞೂ ಇದು.
ತರ್ಸಿ ಯಾವುದು ಇದಾ? ನಡೀರಿ, ಗೇಟ್ ಮುಂದೆ ಮಾಡ್ತೀರಾ ಈಗ?
ಹ್ಞೂ ಹ್ಞೂ
ಇವಾಗ ಅಲ್ಲಿ ಕಿತ್ಕೊಂಬಂದಿನ ಸೊಪ್ಪನ್ನ ಗೇಟ್ ಮುಂದೆ ಮಾರ್ತಾ ಇದ್ದೀರಾ? ಫಾರ್ಚುನೇಟ್ಲಿ ನಮಗೆ ತೋಟದ ಮುಂದೆನೇ ರೋಡ್ ಇದೆ, ಮೇನ್ ರೋಡ್ ಇದೆ ಇಲ್ಲೊಂದು ಹುಣಸೂರಲ್ಲಿ ನಮ್ಮ ತೋಟದ ಮುಂದೆನೆ. ಸೊ ಇವರು ಈಗ ನಮ್ಮ ಶುಂಠಿನಲ್ಲಿ ಕಳೆಯಾಗಿ ಬೆಳೆದಿರ್ತಕ್ಕಂತಹ ಈ ಮಸೊಪ್ಪಿನ ಸೊಪ್ಪು ಅಂತ ಹೇಳ್ತೀವಿ ಇದನ್ನ, ಅಥವಾ ಕೊಮ್ಮೆ ಸೊಪ್ಪು ಅಂತ ಹೇಳ್ತಾರೆ, ಬಿಳಿ ಕೊಮ್ಮೆ ಸೊಪ್ಪು ಅಂತ ಕೂಡ ಹೇಳ್ತಾರೆ ಇದನ್ನ. ತುಂಬಾ ಒಳ್ಳೆಯ ಸೊಪ್ಪು ಇದು. ಇದಕ್ಕೆ ಇದಕ್ಕೆ ಯಾವುದೇ ರೀತಿಯ ಗೊಬ್ಬರ ಗೊಬ್ಬರ ಔಷಧಿಗಳು, ರಾಸಾಯನಿಕ ಔಷಧಿಗಳು ಏನೂ ಬಳಸಿಲ್ಲ ನಾವು. ತಾನಾಗಿ ತಾನೇ ನ್ಯಾಚುರಲ್ ಆಗಿ ಬೆಳೆದಿರುವಂಥದ್ದು. ಈಗ ಶುಂಠಿನಲ್ಲಿ ಕಳೆಯಾಗಿ ಬೆಳೆದಿರ್ತಕ್ಕಂಥ ಸೊಪ್ಪನ್ನ ಇವರು ಇಲ್ಲಿ ಮೇನ್ ರೋಡಲ್ಲಿ ಜನಗಳಿಗೆ ಮಾರಾಟ ಮಾಡುವಂಥದ್ದೊಂದು ಕಲ್ಪನೆ ಇಟ್ಕೊಂಡು ಮಾಡ್ತಾವ್ರ ಪಾಪ ಹುಡುಗರು. ಹೆಂಗಪ್ಪ ಒಂದು ಕಂತೆ ಇದು?
ಹತ್ತು ರೂಪಾಯಿ
ಹತ್ತು ರೂಪಾಯಿ ಒಂದು ಕಂತೆ ಮಾರ್ತಾ ಇದ್ದೀರಾ? ಜನ ತಗೊಂತಾರ ಇದನ್ನ?
ತಗೋತಾರೆ.
ತಗೋತಾರಾ? ಇದರಲ್ಲಿ ಈಗ ಈಗ ನಾವೇನು ಇದನ್ನ ಬೀಜ ಹಾಕಿ ಬಿತ್ತನೆ ಮಾಡಿ ಏನು ಮಾಡಿರೋದಲ್ಲ, ಅಥವಾ ನಾವು ಔಷಧಿ ಗಿೌಷಧಿ ಅವ್ರದ್ದು ಗೊಬ್ಬರ ಹಾಕಿ ಏನು ಇದನ್ನ ಬೆಳೆಸಿರೋದಲ್ಲ ಅಲ್ವಾ?
ಅದೇ ಬೆಳೆದಿರೋದು.
ಅದೇ ಬೆಳೆದಿರೋದಾ? ತುಂಬಾ ಆರೋಗ್ಯಕ್ಕೆ ಒಳ್ಳೇದಲ್ವಾ ಇದು?
ಹ್ಞೂ
ಮಸೊಪ್ಪು ಮಾಡ್ಕೊಂಡು ತಿನ್ಬೋದಾ ಇದರಲ್ಲಿ? ಇದನ್ನ ಮಸೊಪ್ಪು ಮಾಡಿದ್ರೆ, ಅಂದ್ರೆ ಸೊಪ್ಪಿನ ಸಾರು ಹಾಕಿದ್ರೆ ತುಂಬಾ ಟೇಸ್ಟ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದರಲ್ಲಿ ಬಿಳಿ ಕೊಮ್ಮೆ ಸೊಪ್ಪು ಅಂತ ಹೇಳ್ತಾರೆ ಇದನ್ನ. ಈ ಥರ ನೀವು ಅಷ್ಟೇ ಕಳೆ ಗಿಡಗಳನ್ನ ಆಹಾರವಾಗಿ ಬಳಸ್ಬೇಕು ಅಂತ ನಮಗೆ ಈ ವಿಡಿಯೋ ಮುಖಾಂತರ ಕಳೆ ಕೇಳ್ಕೊತಾ ಇದ್ದೀನಿ. ಹುಣಸೂರವ್ರು ಯಾರು ನೋಡ್ತಾ ಇದ್ರೆ, ಹುಣಸೂರು ಪ್ಲೈವುಡ್ ಫ್ಯಾಕ್ಟ್ರಿ ಎದುರುಗಡೆ ನಮ್ಮ ತೋಟ ಇದೆ, ಇಲ್ಲಿ ಬಂದು ಸಾಗರ್ ಹತ್ರ ನೀವು ಸೊಪ್ಪನ್ನ ಖರೀದಿ ಮಾಡ್ಬೋದು ಇವಾಗ ಇದನ್ನ. ಅಲ್ವಪ್ಪ?
ಹ್ಞೂ.